ನಮಸ್ಕಾರ, Movie Craze and News ಚಾನೆಲ್ಗೆ ಸ್ವಾಗತ. ನೆಲಮಂಗಲ ತಾಲೂಕು ತಗಸಿಕಟ್ಟೆ ಗ್ರಾಮದ ಚನ್ನಮೂರ್ತಿ ಮತ್ತು ಮೇಘನಾ ಬಿಸಿ ದಂಪತಿಗಳ ಮಗು ವೈಣವಿ ಬಿಸಿ. ಬೆಂಗಳೂರಿನ ಕ್ಲೂನಿ ಕಾನ್ವೆಂಟ್ ಶಾಲೆಯಲ್ಲಿ ಓದುತ್ತಿರುವ ಈ ಮಗು ಅತಿ ಅಪರೂಪದ ಪ್ರತಿಭೆ. ಐದು ವರ್ಷದವಳಾಗಿರುವಾಗಲೇ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಏಳುನೂರು ಶ್ಲೋಕಗಳನ್ನು ಕಂಠಪಾಠ ಮಾಡಿ ಅಚ್ಚರಿ ಮೂಡಿಸಿದಳು. ಈಕೆ ಯಾವ ಸಂಖ್ಯೆಯ ಅಧ್ಯಾಯದ ಯಾವ ಶ್ಲೋಕವನ್ನೂ ಸಹ ಮಧ್ಯ ಮಧ್ಯೆ ಕೇಳಿದರೂ ಸಹ ನಿರರ್ಗಳವಾಗಿ ತೊದಲಿಸದೆ ಅದರ ಅರ್ಥವನ್ನು ಸಹ ಹೇಳುತ್ತಾಳೆ. ಈಕೆಯ ಅಗಾಧ ಪ್ರತಿಭೆಯನ್ನು ಗುರುತಿಸಿದ ಸಮಾಜ ಸೇವಕರು, ಕನ್ನಡಪರ ಹೋರಾಟಗಾರರು, ನಿವೃತ್ತ ರೈಲ್ವೆ ಇಲಾಖೆಯ ಅಧಿಕಾರಿಯಾದ ಶ್ರೀ ಚಿಕ್ಕಣ್ಣ ಗಂಗಟ್ಕರ್ ಅವರ ಪ್ರೋತ್ಸಾಹದಿಂದ ಈಕೆಯ ಪ್ರತಿಭೆ ಮಾಧ್ಯಮಗಳು ಹಾಗೂ ಅನೇಕ ಮಠ ಮಂದಿರಗಳು, ರಾಜಕಾರಣಿಗಳು ಹಾಗೂ ಗಣ್ಯಮಾನ್ಯರ ಕಣ್ಣಿಗೆ ಬೀಳುವಂತಾಯಿತು.
ಇವತ್ತು ನಮ್ಮ ಜೊತೆಗೆ ಅಗಾಧ ಪ್ರತಿಭೆಯುಳ್ಳಂತಹ ವೈಣವಿ ಬಿ ವಿ ಸಿ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಯ್, ಹಾಂ, ಚೆನ್ನಾಗಿದ್ದೀನಿ. ಈಗ ತಾನೇ ನಾನು ನಮ್ಮ ಪ್ರೇಕ್ಷಕರಿಗೆ ಹೇಳ್ತಾ ಇದ್ದೆ, ನೀವು ಐದನೇ ವರ್ಷದಲ್ಲೇ ಈ ಭಗವದ್ಗೀತೆನ ಕಂಠಪಾಠ ಮಾಡಿಕೊಂಡು ಯಾವುದೇ ತಪ್ಪಿಲ್ಲದೆ ಸ್ಫುಟವಾಗಿ ಮಾತಾಡುವ ಒಂದು ಕಲೆಯನ್ನು ಕರಗತ ಮಾಡ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು.
ಹೌದು.
ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹೇಳಿ. ಯಾ ಆಸಕ್ತಿ ಯಾವ ಥರ ಬಂತು, ಹೇಗೆ ಚಿಕ್ಕಂದಿನಲ್ಲಿದ್ದಾಗ ನಿಮ್ಗೆ ಯಾರು ಪ್ರೇರಣೆ ಆಯ್ತು ಇದೆಲ್ಲ ಕಲಿಯೋದಕ್ಕೆ ಭಗವದ್ಗೀತೆ, ಸ್ವಲ್ಪ ಹೇಳ್ತೀಯಾ?
ಹಾಂ ಸರಿ. ಮೊದಲಿಗೆ ವೀಕ್ಷಕರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಹಾಂ
ನಮ್ಮ ಅಜ್ಜಿ ಇವಾಗ ದೇವ್ರ ಮನೆಯಲ್ಲಿ ಕುಳಿತುಕೊಂಡು ಶ್ಲೋಕಗಳನ್ನು ಪಠಿಸ್ತಾ ಇದ್ರಲ್ಲ, ಐಗಿರಿ ನಂದಿನಿ ಆ ಥರ ಶ್ಲೋಕಗಳನ್ನು ಪಠಿಸ್ತಾ ಇರುವಾಗ ನಾನು ಕೇಳಿಸ್ಕೊಂಡು ಅದು ನಾನು ಬೇಗ ಬೇಗ ಏನೇ ಶ್ಲೋಕ ನಮ್ಮ ಅಜ್ಜಿ ಹೇಳ್ಕೊಟ್ರು ಬೇಗ ಬೇಗ ಅದನ್ನು ಕ್ಯಾಚ್ ಮಾಡಿಕೊಂಡು ಅದನ್ನು ಪಠಿಸ್ತಾ ಇದ್ದೆ ನಾನು.
ಹಾಂ ಪಡಿಸ್ತಾ ಇದ್ರು. ಓಕೆ ಓಕೆ. ಹಾಂ ಹಾಂ ಹ್ಞೂ ಓಕೆ. ಹಾಂ
ಅದು ನೋಡಿ ನಮ್ಮ ಅಜ್ಜಿಗೆ ಏನೋ ಇವಳರಲ್ಲಿ ಒಂದು ಪ್ರತಿಭೆ ಇದೆ ಅಂತ ಗುರುತಿಸ್ಬಿಟ್ಟು ಸುಧಾ ಅಶೋಕ್ ಮಿಸ್ ಅಂತ ಮಲ್ಲೇಶ್ವರಮಲ್ಲಿ ಅಲ್ಲಿ ಅವರು ಎಮ್ ಇ ಎಸ್ನಲ್ಲಿ ಒಂದು ಕ್ಲಾಸ್ ಮಾಡಿಸ್ತಾ ಮಾಡ್ತಾಯಿದ್ರು, ಭಗವದ್ಗೀತಾ ಕ್ಲಾಸು.
ಹಾಂ ಹ್ಞೂ ಓಕೆ ಓಕೆ ಓಕೆ. ಹಾಂ
ಸೊ ಅಲ್ಲಿಗೆ ನಮ್ಮ ಅಜ್ಜಿ ಅಲ್ಲಿಗೆ ಸೇರಿಸಿದ್ರು. ಮತ್ತು ಅವರು ಕೂಡ ಈ ಥರನೇ ಒಂದೊಂದೇ ಶ್ಲೋಕ ಹೇಳ್ಕೊಡ್ತಾ ಬಂದರು. ಮತ್ತು ಅದು ಕೊರೋನಾ ಟೈಮ್ ಆಯಿತು.
ಹಾಂ
ನಮ್ಮ ಅಜ್ಜಿ ಮನೆಯಲ್ಲಿ ಅದನ್ನು ಕೇಳಿಸ್ಕೊಂಡು ನನಗೆ ಹೇಳ್ಕೊಡ್ತಾರೆ.
ಹ್ಞೂ ಓಕೆ.
ಇದೇ ಥರ ಕೊರೋನಾ ಮುಗಿಯೋವರೆಗೂ ಆರು ತಿಂಗಳಲ್ಲಿ ನನ್ನ ಹದಿನೆಂಟು ಅಧ್ಯಾಯದನ್ನು ಕಲ್ತ್ಕೊಂಡೆ.
ಎಲ್ಲ ಹಾಂ ಓಕೆ.
ನನ್ನ ಗುರು ಅಂದರೆ ಸುಧಾ ಅಶೋಕ್ ಮಿಸ್ ಮತ್ತು ನಮ್ಮ ಅಜ್ಜಿ.
ಅದೇ ನಿಮಗೆ ಯಾವುದೇ ಶ್ಲೋಕ ಮಧ್ಯದಲ್ಲಿ ಕೇಳಿದ್ರು ಬರುತ್ತೆ, ಯಾವುದೇ ಅಧ್ಯಾಯ ಕೇಳಿದ್ರು ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು.
ಹಾಂ ಹೌದು.
ಹ್ಞೂ ಅಂದರೆ ಇವಾಗ ಕಾರ್ಯಕ್ರಮಗಳು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಗಳು?
ಈ ಮಠಗಳು ಅಂದರೆ ಪುತ್ತಿಗೆ ಮಠ, ಶೃಂಗೇರಿ, ಸುವರ್ಣ ಸ್ವರ್ಣವಲ್ಲಿ ಮಠ ಮತ್ತು ಮತ್ತು ಆದಿಚುಂಚನಗಿರಿ ಮಠ, ಆಮೇಲೆ ಈ ಥರ ಕಾಂಪಿಟೇಷನ್ಗಳು ಅಂದರೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೇನೆ.
ಹಾಂ ಹ್ಞೂ.
ಆಮೇಲೆ ಕೆಲವೊಂದು ಕಡೆ ಚೀಫ್ ಗೆಸ್ಟ್ ಆಗಿ ಕರೆದಿರ್ತಾರೆ.
ಚೀಫ್ ಗೆಸ್ಟ್ ಆಗಿ ಬಂದ್ಬಿಟ್ಟು.
ನಾ ಇಲ್ಲಿವರೆಗೂ ಎಷ್ಟೊಂದು ಕಡೆ ಕರೆದಿದ್ದಾರೆ.
ಓಕೆ. ಅಂದರೆ ಇವಾಗ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯದಲ್ಲಿ ಏಳ್ನೂರು ಶ್ಲೋಕಗಳಿದೆಯಲ್ಲ, ಅದರಲ್ಲಿ ಯಾವ ಶ್ಲೋಕ ಕೇಳಿದ್ರೂ ನೀನು ಪಟ್ ಅಂತ ಹೇಳ್ತೀಯ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ ಹೌದು.
ಅಂದರೆ ಕಾರ್ಯಕ್ರಮಗಳಲ್ಲೂ ಕೂಡ ಅದೇ ಥರ ಎಷ್ಟೋ ಕಡೆ ಹೇಳಿದ್ಯಾ ಅಂತ ಅಂದ್ಬಿಟ್ಟು.
ಹಾಂ ಹೌದು. ಹಾಂ ಹೌದು ಹೌದು.
ಇವಾಗ ಉದಾಹರಣೆಗೆ ಒಂದು ಹದಿನಾರನೇ ಇದು ಅಧ್ಯಾಯದಲ್ಲಿ ಯಾವ ಥರ ಶ್ಲೋಕ ಬರುತ್ತೆ ಹೇಳ್ಬೋದು?
ಹಾಂ ಹಾಂ.
ಹ್ಞೂ.
ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಷೋಡಶೋಧ್ಯಾಯಃ ದೈವಾಸುರಸಂಪದ್ವಿಭಾಗಯೋಗಃ. ಶ್ರೀಭಗವಾನುವಾಚ. ಅಭಯಂ ಸತ್ವಸಂಶುದ್ಧಿಃ ಜ್ಞಾನಯೋಗವ್ಯವಸ್ಥಿತಿಃ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಃ ತಪ ಆರ್ಜವಂ ಅಹಿಂಸಾ ಸತ್ಯಮಕ್ರೋಧಃ ತ್ಯಾಗಃ ಶಾಂತಿರಪೈಶುನಂ ದಯಾ ಭೂತೇಷ್ವಲೋಲುಪ್ತ್ವಂ ಮಾರ್ದವಂ ಹ್ರೀರಚಾಪಲಂ ತೇಜಃ ಕ್ಷಮಾ ಧೃತಿಃ ಶೌಚಂ ಅದ್ರೋಹೋ ನಾತಿಮಾನಿತಾ ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ದಂಭೋ ದರ್ಪೋಭಿಮಾನಶ್ಚ ಕ್ರೋಧಃ ಪಾರುಷ್ಯಮೇವ ಚ ಅಜ್ಞಾನಂ ಚಾಭಿಜಾತಸ್ಯ ಪಾರ್ಥ ಸಂಪದಮಾಸುರೀಂ ದೈವೀ ಸಂಪದ್ವಿಮೋಕ್ಷಾಯ ನಿಬಂಧಾಯಾಸುರೀಮತಾ ಮಾ ಶುಚಃ ಸಂಪದಂ ದೈವೀಂ ಅಭಿಜಾತೋಸಿ ಪಾಂಡವ. ದ್ವೌ ಭೂತಸರ್ಗೌ ಲೋಕೇಸ್ಮಿನ್ ದೈವಾಸುರ ಏವ ಚ ದೈವೋ ವಿಸ್ತರಶಃ ಪ್ರೋಕ್ತಃ ಆಸುರಂ ಪಾರ್ಥ ಮೇ ಶೃಣು. ಪ್ರವೃತ್ತಿಂ ಚ ನಿವೃತ್ತಿಂ ಚ ಜನಾನ ವಿದುರಾಸುರಾಃ ನ ಶೌಚಂ ನಾಪಿ ಚಾಚಾರಃ ನ ಸತ್ಯಂ ತೇಷು ವಿದ್ಯತೆ. ಅಸತ್ಯಮಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಅಪರಸ್ಪರಸಂಭೂತಂ ಕಿಮನ್ಯತ್ ಕಾಮಹೈತುಕಂ. ಏತಾಂ ದೃಷ್ಟಿಮವಷ್ಟಭ್ಯ ನಷ್ಟಾತ್ಮಾನೋऽಲ್ಪಬುದ್ಧಯಃ ಪ್ರಭವಂತ್ಯುಗ್ರಕರ್ಮಾಣಃ ಕ್ಷಯಾಯ ಜಗತೋ ಹಿತಾಃ. ಕಾಮಮಾಶ್ರಿತ್ಯ ದುಷ್ಪೂರಂ ದಂಭಮಾನಮದಾನ್ವಿತಾಃ ಮೋಹಾದ್ ಗೃಹೀತ್ವಾ ಸದ್ಗ್ರಾಹಾನ್ ಪ್ರವರ್ತನ್ತೆ ಶುಚಿವ್ರತಾಃ. ಚಿಂತಾಮಪರಿಮೇಯಾಂಚ ಪ್ರಳಯಾಂತಾಮುಪಾಶ್ರಿತಾಃ ಕಾಮೋಪಭೋಗಪರಮಾಃ ಏತಾವದಿತಿ ನಿಶ್ಚಿತಾಃ. ಆಶಾಪಾಶಶತೈರ್ಬದ್ಧಾಃ ಕಾಮಕ್ರೋಧಪರಾಯಣಾಃ.
ಈಹಂತೆ ಕಾಮಭೋಗಾರ್ಥಂ ಅನ್ಯಾಯೇನಾರ್ಥ ಸಂಚಯಾನ್ ಇದಮದ್ಯ ಮಯಾ ಲಬ್ಧಂ ಇಮಂ ಪ್ರಾಪ್ಸ್ಯೆ ಮನೋರಥಂ ಇದಮಸ್ತೀದಮಪಿ ಮೇ ಭವಿಷ್ಯತಿ ಪುನರ್ಧನಂ ಅಸೌ ಮಯಾ ಹತಃ ಶತ್ರುಃ ಅನಿಷ್ಯೇ ಚಾಪರಾನಪಿ ಈಶ್ವರೋಹಮಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಢ್ಯೋऽಪಿ ಜನವಾನಸ್ಮಿ ಕೋನ್ಯೋऽಸ್ತಿ ಸದೃಶೋ ಮಯಾ ಯಕ್ಷ್ಯೇ ದಾಸ್ಯಾಮಿ ಮೋದಿಷ್ಯೆ ಇತ್ಯಜ್ಞಾನವಿಮೋಹಿತಾಃ ಅನೇಕಚಿತ್ತವಿಭ್ರಾಂತಾಃ ಮೋಹಜಾಲಸಮಾವೃತಾಃ ಪ್ರಸಕ್ತಾಃ ಕಾಮಭೋಗೇಷು ಪತಂತಿ ನರಕೇಷು ಚ ಆತ್ಮಸಂಭಾವಿತಾಃ ಸ್ತಬ್ಧಾಃ ಧನಮಾನಮದಾನ್ವಿತಾಃ ಯಜಂತೆ ನಾಮ ಯಜ್ಞೈಸ್ತೆ ದಂಭೇನ ವಿಧಿಪೂರ್ವಕಂ ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಚ ಸಂಶ್ರಿತಾಃ ಮಾಮಾತ್ಮಪರದೇಹೇಷು ಪ್ರದ್ವಿಷन्तೋऽಭ್ಯಸೂಯಕಾಃ ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಜಸ್ರಮಶುಭಾನ್ ಆಸುರೀಷ್ವೇವ ಯೋನಿಷು ಆಸುರೀಂ ಯೋನಿಮಾಪನ್ನಾಃ ಮೂಢಾ ಜನ್ಮನಿ ಜನ್ಮನಿ ಮಾಮಪ್ರಾಪ್ಯೈವ ಕೌಂತೇಯ ತತೋ ಯಾಂತ್ಯಧಮಾಂ ಗತಿಂ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಕ್ರೋಧಸ್ತಥಾ ಲೋಭಃ ತಸ್ಮಾದೇತತ್ರಯಂ ತ್ಯಜೇತ್. ಏತೈರ್ವಿಮುಕ್ತಃ ಕೌಂತೇಯ ತಮೋದ್ವಾರೈಸ್ತ್ರಿಭಿರ್ನರಃ ಆಚರತ್ಯಾತ್ಮನಃ ಶ್ರೇಯಃ ತತೋ ಯಾತಿ ಪರಾಂ ಗತಿಂ. ಯಃ ಶಾಸ್ತ್ರವಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂ ಗತಿಂ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯವ್ಯವಸ್ಥಿತೌ ಜ್ಞಾತ್ವಾ ಶಾಸ್ತ್ರವಿಧಾನೋಕ್ತಂ ಕರ್ಮ ಕರ್ತುಮಿಹಾರ್ಹಸಿ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ದೈವಾಸುರ ಸಂಪದ್ವಿಭಾಗಯೋಗೋ ನಾಮ ಷೋಡಶೋಧ್ಯಾಯಃ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ವಾವ್, ನಿಮ್ಮ ಪ್ರತಿಭೆಗೆ ನನ್ನ ನಮಸ್ಕಾರ. ಯಾಕಂದರೆ ನನಗೆ ಒಂದು ಲೈನ್ ಕೊಟ್ಟರು ಇನ್ನೂ ನೆನಪಿಟ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಹೇಳಿದೆ. ಈ ಥರ ಎಲ್ಲ ಇದು ನೆನಪಲ್ಲಿ ಇಟ್ಕೋಬೇಕು ಅಂತಂದರೆ ಎಷ್ಟು ಮೆಮೊರಿ ಪವರ್ ಇರಬೇಕು ನಿನ್ನ, ಅದಕ್ಕೊಂದು ಎಷ್ಟೊಂದು ಇದು ಮಾಡಿದ್ಯಾ ನೀನು ಅಂತ ಗೊತ್ತಾಗುತ್ತೆ. ಈ ಥರ ಏಳ್ನೂರು ಶ್ಲೋಕಗಳನ್ನು ಇದೇ ಥರ ಕಂಠ ಕಂಠಪಾಠ ಮಾಡಿ ಹೇಳ್ತೀಯಾ ನೀನು ಅದು?
ಹ್ಮ್
ಫಸ್ಟಿಂದ ಕೊನೆ ತನಕ. ವಾ, ನಿಜಕ್ಕೂ ಇದು ಅದ್ಭುತ.
ಅಂದರೆ ಮೊದಲು ಸಂಸ್ಕೃತ ವಿಶ್ವವಿದ್ಯಾಲಯ ಕೆ ಇ ದೇವನಾಥನ್ ಅವರು, ಪ್ರೊಫೆಸರ್ ಕೆ ಇ ನೇ ದೇವನಾಥನ್ ಕುಲಪತಿಗಳು.
ಹಾಂ ಹಾಂ
ಅವರು ಮಧ್ಯ ಮಧ್ಯ ಆ ಏಳ್ನೂರು ಶ್ಲೋಕಗಳಲ್ಲೂ ಮಧ್ಯ ಮಧ್ಯ ಕೇಳಿದ್ರು.
ಹ್ಞೂ ಹ್ಞೂ
ಈ ಬರೀ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ ಕೆ ಇ ದೇವನಾಥನ್ ಅವರಷ್ಟೇ ಅಲ್ಲ, ಬೇರೆ ಬೇರೆ ಸಂಸ್ಕೃತ ಪಂಡಿತರು ಮತ್ತು ಅಲ್ಲಿ ಕೂತಿದ್ದವರೆಲ್ಲ ಸಂಸ್ಕೃತ ಪಂಡಿತರೇ.
ಹ್ಞೂ ಪಂಡಿತರು. ಹಾಂ, ನಿಮಗೆ ಪ್ರಶ್ನೆ ಮಾಡಿದ್ರೆ ಬೇರೆ ಬೇರೆ ಶ್ಲೋಕಗಳು ಹೇಳು ಅಂತ ಹೇಳಿದ್ರು.
ಅಂದರೆ ಪ್ರೇಕ್ಷಕರಾಗಿ, ಹೌದು ಹೌದು, ಪ್ರೇಕ್ಷಕರಾಗಿ ಕೂತಿದ್ದವರೆಲ್ಲ ಸಂಸ್ಕೃತ ಪಂಡಿತರೇ.
ಓಕೆ, ಕೂತಿದ್ದವ್ರು ಕೇಳಿದ್ರು. ಹಾಂ
ಆದ್ರಿಂದ ಅವರೆಲ್ಲ ಮಧ್ಯ ಮಧ್ಯ ಕೇಳಿದ್ರು, ಎಲ್ಲ ಉತ್ತರ
ಹ್ಞೂ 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 ನೀ ಕರೆಕ್ಟಾಗಿ ಕೊಟ್ಟಿದ್ದೆ ಕೊಟ್ಟಿದ್ದಕ್ಕೆ ಅವ್ರಿಗೂ ಖುಷಿ ಆಯ್ತಲ್ಲ.
ಚೆನ್ನಾಗಿ ಕೊಟ್ಟಿದ್ದಕ್ಕೆ ಅವರಿಗೂ ಖುಷಿ ಆಯಿತು, ಮತ್ತು ಅವರು ಕೂಡ ಹಾನರ್ ಮಾಡಿದ್ರು.
ಹ್ಞೂ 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 ಹೌದು. ಬೇರೆ ಯಾವುದು ಕಾರ್ಯಕ್ರಮಗಳು, ಯಾರು ರಾಜಕೀಯ ವ್ಯಕ್ತಿಗಳೆಲ್ಲ ಬಂದಿದ್ದಾಗ ಯಾವ ಥರ ಏನೋ ಹೇಳಿದ್ರ?
ರಾಜಕೀಯ ವ್ಯಕ್ತಿ ಅಂದರೆ K E Devan, I mean
ಹ್ಞೂ
ದೇವೇಗೌಡರು, ಆಮೇಲೆ
ಹಾಂ, ಅವರ ಕಾರ್ಯಕ್ರಮದಲ್ಲೂ ನೀನು ಇದನ್ನ ಮಾಡಿದ್ದೆ ಪಠಣ.
ದೇವೇಗೌಡರು ಅವ್ರ ಜೊತೆ ಫೋಟೋ ಇದೆ.
ಕಟ್ ಮಾಡಲಾ ಕಟ್ ಮಾಡಲಾ?
ಕಟ್ ಮಾಡಿ, ಕಟ್ ಮಾಡಿ.